ಈಗಿನ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಸಾಕಷ್ಟು ಹೆಬ್ರಿ ತಾಲೂಕಿನಲ್ಲಿ ಪ್ರತಿಭಟನೆಗಳನ್ನು ನಡೆದಿದ್ದು, ಆದರೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಕಿವಿನೇ ಕೇಳದ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ನೋಡಿ, ಇದು ಹೆಬ್ರಿಯ ಪ್ರಮುಖ ಮುಖ್ಯ ರಸ್ತೆಗಳು ಹೊಂಡಗುಂಡಿಗಳಿಂದ ವಾಹನ ಸವಾರರಿಗೆ ಬಹಳಷ್ಟು ಕಷ್ಟಕರವಾಗಿ ಒಂದು ದಿನನಿತ್ಯ ಶಿವಮೊಗ್ಗ ಟು ಮಣಿಪಾಲ ಆ್ಯಂಬುಲೆನ್ಸ್ಗಳು ದಿನನಿತ್ಯ ಇದೇ ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ರಸ್ತೆ ಇದು ಮುಖ್ಯ. ಆದರೆ ಇಲ್ಲಿ ದಿನನಿತ್ಯ ನಮ್ಮ ಅಧಿಕಾರಿಗಳು ಜನಪ್ರತಿನಿಧಿಗಳು ಓಡಾಡುತ್ತಿದ್ದರೂ ಅವರ ಕಣ್ಣಿಗೆ ಕಾಣಿಸಲ್ಲ. ಆದರೆ ಏನು ಮಾಡೋದು ಹೇಳಿ, ದಿನನಿತ್ಯ ನಮ್ಮ ಹೊಟ್ಟೆಪಾಡು ಅಂತ ನಮ್ಮ ಹೆಬ್ರಿ ತಾಲೂಕಿನ ರಿಕ್ಷಾ ಚಾಲಕ ಮಾಲಕರು ಸೇರಿ ಹೊಂಡ ಗುಂಡಿಗಳಿಗೆ ಒಂದು ಮುಕ್ತಿ ಹಾಡಿದ್ದಾರೆ. ಏಕೆ ಅಂತ ಹೇಳಿದರೆ, ದಿನನಿತ್ಯ ಸಂಚರಿಸುವ ಅವರಿಗೆ ಇವತ್ತು ಒಂದು ವಾಹನ ರಿಪೇರಿ ಆಗಬೇಕಂದ್ರೆ ಅವರ ದುಡಿದ ಹಣದಿಂದ ದುಪ್ಪಟ್ಟು ಹಣ ಖರ್ಚಾಗುತ್ತದೆ. ಒಂದು ಇಂಥ ಹೊಂಡಗುಂಡಿಗಳು ಬೆನ್ನು ನೋವು, ವಾಹನದ ಕುಳಿತುಕೊಂಡ ಸಣ್ಣ ಪುಟ್ಟ ವಾಹನ ಚಾಲಕರಿಗೆ ಬೆನ್ನು ನೋವು ಕಾಡತೊಡಗಿದೆ. ಇದು ನಮ್ಮನ್ನಾಳುವ ನಾಯಕರಿಗೂ ಅಧಿಕಾರಿಗಳಿಗೆ ಈ ರೀತಿ ನಮ್ಮ ಕಷ್ಟಗಳು ಗೊತ್ತಾಗಲ್ಲ.
ನಿಧಾನ ನಿಧಾನ ಹೋಯ್ ಹೋಯ್ ಹೋಯ್.
ನೋಡಿ, ಹೆಬ್ರಿ ಆಟೋ ಚಾಲಕರು ಗುಂಡಿಗಳಿಗೆ ಒಂದು ಮುಕ್ತಿ ಹಾಡಿದ್ದರಿಂದ ಈಗ ಹೆಬ್ರಿ ಪ್ರಮುಖ ರಸ್ತೆ ಇದು ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ನಾವು ಇವತ್ತಿನ ದಿನ ತೋರಿಸಿ ಹೇಳ್ತಾ ಇದ್ದೇವೆ ವಿಡಿಯೋ ಮೂಲಕ.
ಅಲ್ಲಿ ಆ ಅದೊಂದು ಕಲ್ಲು ಒಂಚೂರು ತೆಗಿ.
ಯಾಕೆ ನಾವು ಗೌರ್ಮೆಂಟಿಗೆ ಈ ತೆರಿಗೆ ಟ್ಯಾಕ್ಸ್ಗಳನ್ನ ಯಾಕೆ ನಿಮ್ಗೆ ಆದಾಯ ಮಾಡಿ ಕೊಡಬೇಕು? ನಾವು ಇಂಥ ರಸ್ತೆಯಲ್ಲಿ ಓಡಾಡಬೇಕಾ? ನೀವಾದರೂ AC ಗಾಡಿಯಲ್ಲಿ ಫಾಸ್ಟ್ ಕಾರಲ್ಲಿ ಓಡಾಡ್ತೀರಾ. ನಮ್ಮಂಥ ಸಾಮಾನ್ಯ ವರ್ಗದ ಜನಗಳ ಪರಿಸ್ಥಿತಿ ಏನ್ರಿ ಸ್ವಾಮಿ? ಇದೇ ರೀತಿ ಕೆಲಸ ಮಾಡಿ ತಿನ್ನೋರನ್ನು ಬದುಕು ಬಿಡ್ತೀರಾ ನೀವು ಮುಂದೆ?